ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ jeeva ಅಮ್ಮ ಅಂತ ಕರೀತಾನೆ. ಪದ್ಮಜ ಹೇಳ್ತಾಳೆ, ಹಾಗಂತ ಕರಿಬೇಡ ನೀನು ನನ್ನ, ಅದೇನು ಕಾಲ್ಗುಣನೋ ನಿಂದು, ನೀನು ಕಾಲಿಟ್ಟ ಕಡೆ ಎಲ್ಲ ಸರ್ವನಾಶನೇ, ಹೊರಟೋಗು, ಈ ಮನೆ ಬಿಟ್ಟು ಹೊರಟೋಗು, ಇಲ್ಲ ಅಂದರೆ ನನ್ನ ಸಾವಿಗೆ ನೀನೇ ಕಾರಣ ಆಗ್ತೀಯ. ಪಾಚಿ ಇರೋ ಕಡೆ ಯಾವ ಗಿಡನೂ ಬೆಳೆಯಲ್ಲ, ಹಾಗೆ ನೀನಿದ್ದ ಕಡೆ ಯಾವ ಸುಖ ಸಂತೋಷನೂ ಇರಲ್ಲ, ಹೊರಟೋಗೋ, ಇಲ್ಲ ಅಂದರೆ ಇವತ್ತೇ ಈಗಲೇ ಈ ಪದ್ಮಜ ಅದನ್ನು ಹೆಣ ಬೀಳುತ್ತೆ, ಹೊರಟೋಗು ಅಂತ ಮನೆಯಲ್ಲಿರೋ ಸಾಮಾನುಗಳೆಲ್ಲ ಎತ್ತಿ ಬಿಸಾಕಿ ಕಿರ್ಚಾಡ್ತಾ ಇರ್ತಾಳೆ. ಆಗ jeeva ದೇವಿ ದೇವಿ ಅಂತ ಕೂಗ್ತಾನೆ. jeeva ಕೂಗೋದು ನೋಡಿ rachana ಗಾಬರಿಯಾಗಿ ಅವನಿದ್ದ ಕಡೆ ಓಡಿ ಬರ್ತಾಳೆ. ಅವಳು ಓಡೋಗೋ ಟೈಮಲ್ಲಿ ಕಪಿಲ್ ಎದುರು ಬರ್ತಾನೆ. ಅದನ್ನು ನೆನೆಸ್ಕೊಂಡು rachana ಮತ್ತೆ ವಾಪಸ್ ಮತ್ತೆ ಕೃಷ್ಣ ಹತ್ರಕ್ಕೆ ಬರ್ತಾಳೆ. ದೇವಿ ಬಂದು ಕೇಳ್ತಾಳೆ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ. ಆಗ jeeva ಹೇಳ್ತಾನೆ, ಅಮ್ಮನ್ನ ಮಾತಾಡ್ಸೋಣ ಅಂತ ಬಂದೆ. ದೇವಿ ಹೇಳ್ತಾಳೆ, ಸ್ವಲ್ಪ ದಿನ ಸುಮ್ಮನೆ ಇರಿ, ಅವ್ರ ಕಂಡೀಷನ್ ಸರಿ ಇಲ್ಲ ಅಂತ ಹೇಳಿಲ್ವಾ, ಯಾಕಣ್ಣ ನಿನಗೆ ಅರ್ಥ ಆಗಲ್ಲ? ಒಳಗಡೆ ಗಾಜು ಹೊಡೆದಿರೋ ಸೌಂಡ್ ಬರುತ್ತೆ. ಆಗ ದೇವಿ ಕೇಳಿಸ್ಕೊಂಡು ಅವ್ರಿಗೆ ತುಂಬ ಕೋಪ ಬಂದಿದೆ ಅನಿಸುತ್ತೆ. ಏನಣ್ಣ ನಿನಗೆ ಎಷ್ಟು ಹೇಳಿದ್ರೂ ಅರ್ಥನೇ ಆಗಲ್ಲ ಅಂತ ಡೋರ್ ಓಪನ್ ಮಾಡಿ ಒಳಗಡೆ ಹೋಗಿ ನೋಡ್ತಾಳೆ. ಅವಳಿಗೆ ತುಂಬ ಶಾಕ್ ಆಗಿರುತ್ತೆ. ಇಲ್ಲಿ ಪದ್ಮಜ ಕೈ ಕೊಯ್ಕೊಂಡು ಕುಂತಿರ್ತಾಳೆ. ಅದನ್ನು ನೋಡಿ ಗಾಬರಿಯಿಂದ ದೊಡ್ಡಮ್ಮ ಅಂತ ಚೀರ್ತಾಳೆ ದೇವಿ. ಇಲ್ಲಿ rachana ಕಪಿಲ್ನನ್ನು ನೋಡಿ ಕಪಿಲ್ ಅಂತ ಜೋರಾಗಿ ಕಿರಿಸ್ತಾಳೆ. ನೀನೇನು ಮಾಡ್ತಾ ಇದೀಯ ಇಲ್ಲಿ ಅಂತ rachana ಕೇಳಿದಾಗ ಕಪಿಲ್ ಹೇಳ್ತಾನೆ, ಯಾರಿವರು? ನಮ್ಮ ಮನೆ ಯಜಮಾನ್ರಮ್ಮ, ಇನ್ಮೇಲೆ ನಮ್ಮನ್ನೆಲ್ಲ ಸಾಕಿ ಸಲುವ ಮನೆ ದೇವರು, ಇನ್ನು ಮುಂದೆ 10ಕ್ಕೆ 20ಕ್ಕೆ ಭಿಕ್ಷೆ ಬೇಡಬೇಕಾಗಿರೋದು ಈ ತಾಯಿ ಹತ್ರನೇ ಅಲ್ವಾ, ಅದಕ್ಕೆ ಐಸ್ ಕ್ರೀಮ್ ಕೊಟ್ಟು ಕಾಲಿಗೆ ಅಡ್ಡ ಬೀಳ್ಬಿಡೋಣ ಅಂತ ಬಂದೆ. ಕೃಷ್ಣ ಐಸ್ ಕ್ರೀಮ್ ತಿನ್ನೋದನ್ನು ನೋಡಿ rachana ಗಾಬರಿ ಆಗುತ್ತೆ. ಆಗ ಕಪಿಲ್ ಹೇಳ್ತಾನೆ, ಏ ಭಯ ಬೀಳಬೇಡಿ ಸೂಪರ್ ಸ್ಟಾರ್, ಅದು ಬರೀ ಐಸ್ ಕ್ರೀಮೇ, ಬೇರೆ ಏನು ಮಿಕ್ಸ್ ಮಾಡಿಲ್ಲ ನಾನು, cool, nothing to worry. Rachana ಕೃಷ್ಣನಿಗೆ ಹೇಳ್ತಾಳೆ, ಕಂದ ನೀನು ಐಸ್ ಕ್ರೀಮ್ ಎಂಜಾಯ್ ಮಾಡ್ತಾ ಇರು, ನಾನು 2 ಮಿನಿಟ್ಸ್ ಬಂದುಬಿಡ್ತೀನಿ, ನಿನ್ನ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು ಬಾ ಅಂತ ಕರೀತಾಳೆ ಕಪಿಲ್ನ. ಕಪಿಲ್ ಹೇಳ್ತಾನೆ, ಹೇಳು ಸೂಪರ್ ಸ್ಟಾರ್. rachana ಹೇಳ್ತಾಳೆ, ನೋಡು ನನ್ನ ಮಗಳು ಕೃಷ್ಣನಿಂದ ದೂರ ಇರು, ಅವಳಿಗೇನಾದರೂ ನಿನ್ನಿಂದ ಅಪಾಯ ಆದರೆ. ಆಗ ಕಪಿಲ್ ಹೇಳ್ತಾನೆ, ಅಪಾಯ ಆದರೆ ನಮಗೆ ಲಾಸ್ ಅಲ್ವಾ ಸೂಪರ್ ಸ್ಟಾರ್, ಆಸ್ತಿ ಎಲ್ಲ ಕಾಮಧೇನು ಟ್ರಸ್ಟ್ಗೆ ಸೇರುತ್ತೆ, ಹಾಗೆ ಅಲ್ವಾ ನಮ್ಮ ಹುಚ್ಚ ದೊಡ್ಡಪ್ಪ ವಿಲ್ಲಲ್ಲಿ ಬರ್ದಿರೋದು, ಬೈ ಚಾನ್ಸ್ ಈ ಹುಡುಗಿ ಹೆಸರು ಇದರಲ್ಲಿ ಇಲ್ಲ ಅಂದಿದ್ದಿದ್ರೆ ಇಷ್ಟೊತ್ತಿಗೆ ಅವಳು ಕುತ್ತಿಗೆನ ಅಂತ ಕಪಿಲ್ ಹೇಳಿದಾಗ rachana ಕೋಪದಿಂದ ಅವನ ಕೊಳಪಟ್ಟಿ ಹಿಡಿದು, ನನ್ನ ಮಗಳು ತಂಟೆಗೆ ಏನಾದರೂ ಬಂದರೆ ನಿನ್ನ ಕುತ್ತಿಗೆ ಇರುತ್ತೆ, ಅದ್ರ ಮೇಲೆ ತಲೆ ಇರಲ್ಲ. ಆಗ ಕಪಿಲ್ ರಚನಾನ ಕೈ ಹಿಡ್ಕೊಂಡು, ಹೌದಾ, ಅವತ್ತು ನಾನು ಕುಡಿದು ಫುಲ್ ಕಿಕ್ಕಾಗಿದ್ದೆ, ಇವತ್ತು ಫುಲ್ ಸ್ಟಡಿಯಾಗಿದ್ದೀನಿ, ನಾನು ಮನ್ಸು ಮಾಡಿದರೆ ನಿನ್ನ ಈ ಕೈನ ಖಟಕ್ಕಂತ ಮುರಿದಾಕ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ rachana ಕೋಪದಿಂದ ಏಯ್, ಮತ್ತೆ ಕಪಿಲ್ ಹೇಳ್ತಾನೆ, ಏಯ್ ಆ ಮಗು ಜೊತೆಗೆ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇರೋದು ನಿನ್ನ ಹತ್ರ. ಹೀಗೆ ಎಗರಾಡ್ತಾ ಇದ್ದರೆ ನಿನ್ನೂ ನಿನ್ನ ಗಂಡನ್ನು ಮುಗಿಸ್ಬಿಡ್ತೀನಿ, ಹುಷಾರಾಗಿರು ನಮ್ಮ ಹತ್ರ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಪದ್ಮಜ ಮತ್ತು ದೇವಿನ ತೋರಿಸ್ತಾರೆ. ದೇವಿ ಹೇಳ್ತಾಳೆ, ದೊಡಮ್ಮ ಈ ಮನೆಗೆ ಆಧಾರನೇ ನೀವು ದೊಡ್ಡಪ್ಪ, ಅವರಿಲ್ಲ, ಉಳಿದಿರೋದು ನೀವು ಮಾತ್ರ ನಮಗೆ. ನಮಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಬೇಕಾಗಿರೋದು ನೀವೇ. ಈ ಥರ ಮಾಡಿಕೊಂಡ್ರೆ ನಾವೇನು ಮಾಡ್ಬೇಕು ಹೇಳಿ? ದೊಡಮ್ಮ ಇಲ್ಲಿ ನೋಡಿ, ಹೀಗೆಲ್ಲ ದುಡುಕಿ ಏನಾರ ಒಂದು ಮಾಡಿಕೊಂಡು ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಬೇಡಿ ದೊಡಮ್ಮ. ಪದ್ಮಜ ಹೇಳ್ತಾಳೆ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ ಅಂದರು ಆ ಸಂಜೀವ ಸುಮ್ಮನೆ ಬಿಡ್ತಾ ಇಲ್ಲ, ನನ್ನ ಸಾಯಿಸೋದಕ್ಕೆ ಬರ್ತಾ ಇದ್ದಾನೆ, ನನ್ನ ಸಾಯಿಸೋದಕ್ಕೆ ಬರ್ತಾ ಇದ್ದಾನೆ ಅವನು. ಅವನನ್ನ ಮನೆ ಬಿಟ್ಟು ಹೊರಗೆ ಹೋಗೋದಕ್ಕೆ ಹೇಳು. ನೀನು ಹೇಳಿದರೆ ಅವನು ಕೇಳ್ತಾನೆ, ಅವನ್ನ ಹೊರಟೋಗೋದಕ್ಕೆ ಹೇಳು ದೇವಿ. ನಿಮ್ಮ ದೊಡ್ಡಪ್ಪ ಹೋದ್ಮೇಲೆ ನನಗೆ ಬದುಕೋಕೆ ಇಷ್ಟನೇ ಇರಲಿಲ್ಲ, ನಿನಗೋಸ್ಕರ ಪ್ರಾಣ ಇಟ್ಕೊಂಡಿದ್ದೀನಿ ನಾನು. ಅದು ಬೇಡ ಅಂದರೆ ಅವನು ಇಲ್ಲೇ ಇರಲಿ, ಬೇಕು ಅಂದರೆ ಅವನಿಗೆ ಹೋಗೋಕೆ ಹೇಳು ದೇವಿ. ದೇವಿ ಹೇಳ್ತಾಳೆ, ದೊಡ್ಡಮ್ಮ ಯಾಕೆ ಸಂಜೀವಣ್ಣನ ಬಗ್ಗೆ ಯಾವಾಗಲೂ ನೆಗೆಟಿವ್ ಆಗೇ ನೋಡ್ತೀರಾ? ನೀವು ಅಂದ್ಕೊಳ್ತಿರೋ ಹಾಗೆ ಇಲ್ಲ ಅವನು. ಸಂಜೀವಣ್ಣ ತುಂಬ ಒಳ್ಳೆಯವನು, ಅವನು ನಿಜವಾಗ್ಲೂ ಆಸ್ತಿಗೋಸ್ಕರ ಬಂದಿಲ್ಲ, ರಾಣನಿಗೆ ಅನ್ಯಾಯ ಮಾಡಿಲ್ಲ. ಪದ್ಮಜ ಹೇಳ್ತಾಳೆ, ಮತ್ತೆ ಆಸ್ತಿನೆಲ್ಲ ಅವನ ಹೆಸ್ರಿಗೆ ಬರ್ಸ್ಕೊಂಡಿಲ್ವ ಅವನು? ದೇವಿ ಹೇಳ್ತಾಳೆ, ದೊಡ್ಡಮ್ಮ ಅಣ್ಣನ ಹೆಸರಲ್ಲಿ ಏನೂ ಇಲ್ಲ, ಎಲ್ಲ ಅವನ ಮಗಳು ಕೃಷ್ಣನ ಹೆಸರಲ್ಲಿದೆ. ಅಲ್ಲ ದೊಡ್ಡಮ್ಮ, ದೊಡ್ಡಪ್ಪ ಈ ರೀತಿ ವಿಲ್ ಬರೆದಿದ್ರೆ ಸಂಜೀವಣ್ಣ ಏನು ಮಾಡೋಕ್ಕಾಗುತ್ತೆ ಹೇಳಿ? ದೊಡ್ಡಮ್ಮ, ಸಂಜೀವಣ್ಣ ನಿಧಾನಕ್ಕೆ ಈ ಮನೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತಾನೆ, ನಮ್ಮೆಲ್ರೂ ಚೆನ್ನಾಗಿ ನೋಡ್ಕೊಳ್ತಾನೆ, ನೀವು ಚಿಂತೆ ಮಾಡಬೇಡಿ. ದೇವಿ ಹೊರಗಡೆ ಬಂದು ಜೀವನ್ಗೆ ಹೇಳ್ತಾಳೆ, ಅವ್ರನ್ನ ಸಮಾಧಾನ ಮಾಡುವಷ್ಟರಲ್ಲಿ ನನಗೆ ಸಾಕು ಸಾಕು ಹೋಗೋಯ್ತು. ಅಣ್ಣ ನೀನು ಸ್ವಲ್ಪ ಪೇಷನ್ಸಲ್ಲಿರು, ನಾನು ಹೇಳೋ ತನಕ ಈ ಕಡೆ ಬರಬೇಡ. ಜೀವ ಹೇಳ್ತಾನೆ, ಎಷ್ಟು ದಿನ ಅಂತ ಹೀಗೆ ದೂರ ಇರೋದು ದೇವಿ? ನಾನು ಅಮ್ಮ ಒಬ್ರಿಗೊಬ್ರು ಮಾತಾಡ್ಕೊಂಡ್ರೆ ತಾನೇ ಅವ್ರಿಗೆ ಯಾಕೆ ಕೋಪ ಅಂತ ಅರ್ಥ ಆಗೋದು, ನನ್ನ ಸಂಕಟ ಏನು ಅಂತ ಅವ್ರಿಗೆ ಅರ್ಥ ಮಾಡ್ಸೋಕ್ಕಾಗೋದು, ಆಗ್ತಾನೆ ನಮ್ಮ ಇಬ್ಬರ ಮಧ್ಯೆ ಇರೋ ತೆರೆ ದೂರ ಸರಿಯೋದು. ಬಾಲ ಹೇಳ್ತಾನೆ, ದೂರ ದೂರ ಇದ್ದಷ್ಟು ಅಂತರ ಹೆಚ್ಚಾಗ್ತಾನೆ ಅಲ್ವಾ ದೇವಿ? ಜೀವ ಹೇಳ್ತಾನೆ, ಅದಕ್ಕೆ ಅಂತ ತಾನೇ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, 8 ವರ್ಷದಿಂದ ಈ ಮನೇನ ಒಂದು ಮಾಡೋಕ್ಕೆ ಹೆಣಗಾಡ್ತಾ ಇದ್ದೀನಿ ನಾನು. 8 ವಾರ ಕಾಯೋಕ್ಕಾಗಲ್ವಾ ಅಣ್ಣ ನಿನಗೆ? ನಿನ್ನ ಧ್ವನಿ ಕೇಳ್ತಾ ಇದ್ದಾಗೆ ಕೈ ಕುಯ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಲಕ್ಕೀಲಿ ದೊಡ್ಡದಾಗಿ ಏನೂ ಆಗಿಲ್ಲ ಅವರಿಗೆ. ಅವ್ರಿಗೇನಾದರೂ ಆಗಬೇಕು ಅಂತ ಬಯಸ್ತಾ ಇದ್ದರೆ ತಗೋ ಈ ಕೀನ, ಹೋಗು ಅಂತ ಹೇಳ್ತಾಳೆ. ಜೀವ ಸೈಲೆಂಟಾಗಿ ಒಂದು ಕಡೆ ಹೋಗಿ ನಿಂತ್ಕೊತಾನೆ. ಆಗ ದೇವಿ ಹೋಗಿ ಹೇಳ್ತಾಳೆ, ಅಣ್ಣ ನಾನು ಹೇಳಿದ್ಕೆಲ್ಲ ನೀನು ಬೇಜಾರಾಗಬೇಡ, ವಾಸ್ತವನ ಅರ್ಥ ಮಾಡ್ಕೋ. ದೊಡ್ಡಮ್ಮನಿಗೆ ಈಗ ಒಂದು ಸಾಂತ್ವನ ಬೇಕು ಅಂದರೆ ಅವರಿಗೆ ಧೈರ್ಯ ಬರೋ ಥರ, ನನಗೇನು ತೊಂದರೆ ಇಲ್ಲ ಅನ್ನೋ ಭಾವನೆ ಬರೋ ಥರ ಏನಾದರೂ ಒಂದು ನಿನ್ನಿಂದ ಆಗಬೇಕು. ಆಗ ಅವ್ರ ಹತ್ರ ನಿನ್ನ ಬಗ್ಗೆ ಕಾನ್ಫಿಡೆಂಟಾಗಿ ಮಾತಾಡೋದಕ್ಕೆ, ನಿಮ್ಮಿಬ್ಬರನ್ನ ಒಟ್ಟಿಗೆ ಕೂರಿಸೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಜೀವ ಹೇಳ್ತಾನೆ, ಅಮ್ಮನಿಗೆ ಇಷ್ಟ ಆಗೋ ಥರ ಕೆಲಸನ ನಾನು ನಾಳೆ ಮಾಡ್ತೀನಿ. ಇಲ್ಲಿ ರಾಣ ಹತ್ರ ಕಪಿಲ್ ಬಂದು, ಅಣ್ಣ ಪಾರ್ಟಿ ಜೊತೆಗೆ ಮೀಟಿಂಗು ಫಿಕ್ಸ್ ಆಗಿದ್ದೆ ಅಣ್ಣ ಇವತ್ತು ರಾತ್ರಿ, ಅದರಲ್ಲಿ ಫಸ್ಟ್ rachana ಮೇಲೆ ಅಟ್ಯಾಕ್ ಮಾಡ್ತೀನಿ. ಇಲ್ಲಿ ರಾಣ ಹೇಳ್ತಾನೆ, ಮೀಟಿಂಗು ಮಿಸ್ ಆಗಬಾರ್ದು, ಮರ್ಡರು ಮಿಕ್ಸ್ ಆಗಬಾರ್ದು, ಆ ರಚನನ ಸಾವು ಆ ಕೃಷ್ಣ ಮುಂದೆನೇ ಆಗಬೇಕು. ಆ ಮರ್ಡರು ಎಷ್ಟು ಭಯಂಕರವಾಗಿರಬೇಕು ಅಂದರೆ ಅದು ಆ ಕೃಷ್ಣನ ಹಾಂಟ್ ಮಾಡಬೇಕು. ರಚನಾನ ನೆನೆಸ್ಕೊಂಡಾಗಲೆಲ್ಲ ಅವಳು ನಡುಗಬೇಕು. ಆಗ ಕಪಿಲ್ ಹೇಳ್ತಾನೆ, ನಡಗಿಸ್ಬಿಡ್ತೀನಿ. ಜೀವ ಬಂದು ಸೈಲೆಂಟಾಗಿ ಕೂತ್ಕೊಂತಾನೆ. ಆಗ rachana ಕೇಳ್ತಾಳೆ, ಜೀವ ದೇವಿ ಅಂತ ಕಿರ್ಚ್ಕೊಂಡ್ರಲ್ಲ ಏನಾಯಿತು? ನಾನು ಬರೋಣ ಅಂದ್ಕೊಂಡೆ, ಕೃಷ್ಣ ಒಬ್ಬಳೇ ಇದ್ಲಲ್ಲ ಅದಕ್ಕೆ ಬರೋಕ್ಕಾಗಲಿಲ್ಲ. ಜೀವ ಹೇಳ್ತಾನೆ, ಅಮ್ಮನ್ನ ನೋಡೋಣ ಅಂತ ಹೋಗಿದ್ದೆ rachana. rachana ಕೇಳ್ತಾಳೆ, ಹೌದಾ, ಚೆನ್ನಾಗಿ ಮಾತಾಡ್ಸಿದ್ರ ಅವರು? ನಿಮ್ಮ ಮೇಲಿರೋ ಕೋಪ ಎಲ್ಲ ಹೋಯ್ತಾ ಅವರಿಗೆ? ಜೀವ ಹೇಳ್ತಾನೆ, ಅದು ಈ ಜನ್ಮದಲ್ಲಿ ಹೋಗೋ ಥರ ಕಾಣಿಸ್ತಾ ಇಲ್ಲ ಅವರಿಗೆ. ಮಾತಾಡಿದರೆ ಬಗೆಹರಿದಿರೋ ಸಮಸ್ಯೆ ಯಾವುದಿಲ್ಲ ಅಂದ್ಕೊಂಡು ಅಮ್ಮನ ರೂಮ್ ಹತ್ರ ಹೋದೆ, ಅಮ್ಮ ಅಂತ ಕರೆದೆ ಅಷ್ಟೇ, ರೊಚ್ಚಿಗೆದ್ಬಿಟ್ರು, ಬಾಯಿಗೆ ಬಂದಂಗೆ ಬೈದು ಶಾಪ ಹಾಕ್ಬಿಟ್ರು. ರೂಮಲ್ಲಿರೋ ವಸ್ತುಗಳೆಲ್ಲ ತೆಗೆದು ಎಸೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಿಮಗೇನಾದರೂ ಆಯಿತು ಜೀವ ಅಂತ rachana ಕೇಳಿದಾಗ ಜೀವ, ಇಲ್ಲ ನಾನು ರೂಮ್ ಬಾಗಿಲಿಂದ ಹೊರಗಡೆ ಇದ್ದೆ, ತುಂಬ ವೈಲೆಂಟಾಗಿ ಬಿಹೇವ್ ಮಾಡ್ತಾ ಇದ್ದಾರಂತಾನೆ ನಾನು ದೇವಿನ ಕರೆದಿದ್ದು. ಆಗ rachana ಕೇಳ್ತಾಳೆ, ದೇವಿ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋದ್ಲಾ, ಅಮ್ಮ ನಿಮ್ಮನ್ನು ನೋಡಿದ್ರಾ? ಆಗ ಜೀವ ಮತ್ತೆ ಹೇಳ್ತಾನೆ, ಇಲ್ಲ ಅಮ್ಮ ನನ್ನ ನೋಡಿರೋ ಮತ್ತೆ ಇನ್ನೂ ಅತಿಯಾಗಿ ಕೋಪಕ್ಕೆ ಒಳಗಾಗ್ತಾರೆ ಅಂತ ದೇವಿ ನನ್ನ ಹೊರಗೆ ತಡೆದ್ಬಿಟ್ಲು. rachana ಹೇಳ್ತಾಳೆ, ನೀವು ಒಳಗಡೆ ಹೋಗಬೇಕಾಗಿತ್ತು ಜೀವ, ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಅವರಿಗೆ ಹೇಳ್ಕೋಬೇಕಾಗಿತ್ತು. ಆಗ ಜೀವ ಹೇಳ್ತಾನೆ, ನನ್ನ ಧ್ವನಿ ಕೇಳಿನೇ ಅವರು ಸಾಯೋಕ್ಕೆ ಪ್ರಯತ್ನ ಪಟ್ಬಿಟ್ರು, ಇನ್ನೇನಾದರೂ ಒಳಗಡೆ ಹೋಗಿದ್ರೆ ಏನು ಗತಿ ಹೇಳಿ? rachana ಶಾಕ್ನಿಂದ ಏನೋ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರಂತ, ಕೈ ಕುಯ್ಕೊಂಡೋದ್ರಂತೆ ಅಂತ ಜೀವ ಹೇಳ್ತಾನೆ. ದೇವಿ ಟ್ರೀಟ್ಮೆಂಟ್ ಕೊಟ್ಟು ಆಚೆ ಬಂದು ಹೇಳಿದ್ಲು. rachana ಶಾಕ್ನಿಂದ, ಏನು ಜೀವ, ಇಲ್ಲಿ ನಾವು ಅಂದ್ಕೊಳ್ತಿರೋದೇ ಒಂದು, ಇಲ್ಲ ಆಗ್ತಿರೋದೇ ಒಂದು, ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ rachana ಅಂತ ಜೀವ ಹೇಳ್ತಾನೆ. ನಾಳೆನೇ ಈ ಮನೆ ಬಿಟ್ಟು ನಮ್ಮ ಹಳೆ ಮನೆಗೆ ಹೋಗೋಣ. rachana ಹೇಳ್ತಾಳೆ, ಏನು ಹೇಳ್ತಾ ಇದ್ದೀರ ಜೀವ, ನಾವಿಲ್ಲಿಗೆ ಬಂದದ್ದೇ ಅಂದಾಗ ಜೀವ ಮತ್ತೆ ಹೇಳ್ತಾನೆ, ಏನು ಮಾಡೋದು rachana, ನಮ್ಮ ಆಸೆ ಯಾವುದು ನೆರವೇರೋ ಥರ ಕಾಣ್ತಾ ಇಲ್ಲ, ನಾವಿಲ್ಲಿರೋದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ rachana, ನಾವಿಲ್ಲಿರೋವಷ್ಟು ದಿನವೂ ಅಮ್ಮ ಬೇಜಾರಲ್ಲೇ ಇರ್ತಾರೆ, ಈ ಥರ ಏನಾದರೂ ಮಾಡ್ಕೊತಾನೇ ಇರ್ತಾರೆ. ಅದೇ ನಾವು ಇಲ್ಲಿಂದ ಹೋದ್ವಿ ಅಂತ ಅಂದ್ಕೊಳ್ಳಿ, ಕತ್ಲೆ ಕೋಣೆಯಲ್ಲಿದ್ದರೂ ಕಡೆ ಪಕ್ಷ ಜೀವಂತವಾಗಾದರೂ ಇರ್ತಾರೆ, ನಮ್ಮಿಂದ ಅಮ್ಮನಿಗೆ ತೊಂದರೆ ಆಗೋದು ಬೇಡ.
ನಾವು ನಾಳೆನೇ ಈ ಮನೆ ಬಿಟ್ಟು ಹೋಗೋಣ. rachana ಹೇಳ್ತಾಳೆ, ನೀವು ಹೇಳ್ತಿರೋದು ಒಂದು ರೀತಿ ಸರಿನೇ. ಇರಿ, ಈ ಮನೆ ಓನರಮ್ಮ ಕೃಷ್ಣನ್ನೇ ಒಂದು ಮಾತು ಕೇಳೋಣ. ಕಂದ, ನಿನ್ನ ಒಪಿನಿಯನ್ ಏನು? ನಾವು ಫೈಟ್ ಮಾಡಿ ಅಜ್ಜಿನ ಕಾಪಾಡ್ಕೊಳ್ಳೋದು ಸರಿನಾ, ಅಥವಾ ಬೇಬಿ ಹೇಳ್ದಂಗೆ ನಮ್ಮಿಂದ ಅವರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹಳೆ ಮನೆಗೆ ಹೋಗೋದು ಸರಿನಾ? ಇಲ್ಲಿ ರಾಣ ಕೇಳ್ತಾನೆ, ಕಪ್ಪು ಪ್ಲ್ಯಾನ್ ಎಲ್ಲ ಸರಿಯಾಗಿ ಮಾಡಿದಿ ತಾನೇ ಅಂತ. ಆಗ ಕಪಿಲ್ ಹೇಳ್ತಾನೆ, ಇನ್ನೂ ಸ್ವಲ್ಪ ಹೊತ್ತಣ್ಣ, ಹುಡುಗರೆಲ್ಲ ಫೀಲ್ಡಿಗೆ ಇಳಿತಾ ಇದ್ದಾರೆ. ಇವತ್ತು ರಾತ್ರಿ ಅವಳು ನಮ್ಮ ಕೈಯಿಂದ ತಪ್ಸ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ ಅಣ್ಣ. ಅವಳು ನಾಳೆ ಬೆಳಗಿನ ಸೂರ್ಯೋದಯ ನೋಡೋದಿಲ್ಲ. ಇಲ್ಲಿ ಕನಕಾಂಬರಿ ಹೇಳ್ತಾಳೆ, 30 ವರ್ಷದಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಈ ಆಸ್ತಿಗಾಗಿ ಕಾಯ್ತಾ ಇದ್ದೀನಿ. ಈ ಮನೆ ಯಜಮಾನಿ ನಾನು ಆಗ್ತೀನಿ ಅಂತ ಹೋರಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ಬಂದ rachana ಅದನ್ನು ಕಿತ್ಕೋತಾಳ? ಅಷ್ಟು ಸುಲಭವಾಗಿ ಈ ಕನಕಾಂಬರಿ ಬಿಟ್ಕೊಟ್ಬಿಡ್ತಾಳ? ನೆವರ್. ಅವಳನ್ನ ಸಾಯಿಸಿ ಆದರೂ ನನ್ನ ಆಸ್ತಿನ ನಾನು ದಕ್ಕಿಸ್ಕೊಳ್ತೀನಿ. ಇಲ್ಲಿ ಭಾಮಿನಿ ಕೈಯಲ್ಲಿ ಚಾಕು ಹಿಡ್ಕೊಂಡು ಕೋಪದಿಂದ, ಏ rachana, ಆಸ್ತಿ ಎಲ್ಲ ಕನಕಾಂಬರಿ ಅಕ್ಕನ ಹೆಸ್ರಿಗೆ ಬಂದಿದ್ರು ನನಗೆ ಭಯ ಇರಲಿಲ್ಲ. ಜೊತೇಲಿದ್ದೀವಿ ಅನ್ನೋ ಕಾರಣಕ್ಕೆ ನಮಗೂ ಅಷ್ಟೋ ಇಷ್ಟೋ ಕೊಡ್ತಾಯಿದ್ರು. ಇನ್ನು ರಾಣ ಹೆಸ್ರಿಗೆ ಬಂದಿದ್ರೆ ಭಯ ಪಡೋಂಗೆ ಇರಲಿಲ್ಲ, ಇನ್ನು ಕೇಳಂಗೆ ಇರಲಿಲ್ಲ. ಅರ್ಧ ಆಸ್ತಿನ ನನ್ನ ಮಗ ಕಪಿಲ್ ಹೆಸರಿಗೆ ಬರಿತಾ ಇದ್ದ. ಅದು ಇಲ್ಲ, ಇದು ಇಲ್ಲ, ಎಲ್ಲ ಆಸ್ತಿನೂ ನಿನ್ನ ಮಗಳು ಕೃಷ್ಣನ ಹೆಸ್ರಿಗೆ ಬರೆದ್ಬಿಟ್ಟಿದ್ದಾನಲ್ಲಿ. ಸಾಲದಕ್ಕೆ ಗಾಯದ ಮೇಲೆ ಬರೆ ಹಾಕಿದಂಗೆ ನಿನ್ನನ್ನು ಗಾರ್ಡಿಯನ್ನಾಗಿ ಮಾಡಿಬಿಟ್ಟ. ನಾವು ಅಮ್ಮ ತಾಯಿ ಅಂತ ಎಲ್ಲದಕ್ಕೂ ನಿನ್ನ ಹತ್ರ ಅಂಗಲಾಚಬೇಕಾ? ನೀನು ಜೀವಂತವಾಗಿ ಇದ್ದರೆ ತಾನೇ ನಮಗಿಂಥ ಪರಿಸ್ಥಿತಿ. ನೀನೇ ಇಲ್ಲ ಅಂದರೆ ನಿನ್ನನ್ನು ಸಾಯಿಸ್ಬಿಟ್ರೆ? ಇಲ್ಲಿ rachana ಯೋಚನೆ ಮಾಡಿಕೊಂಡು 11:45 ಇವತ್ತು ಅಳೋ ಧ್ವನಿ ನಗೋ ಧ್ವನಿ ಕೇಳಿಸುತ್ತಾ? ನಗು ಸದ್ದು ನೆನ್ನೆನೂ ಕೇಳಿಲ್ಲ, ಇವತ್ತು ಕೇಳಿಲ್ಲ. ಅತ್ತೆಗೇನಾದರೂ ಚೆನ್ನಾಗಿ ನಿದ್ದೆ ಬರೋ ಥರ ಮಾತ್ರೆಗಳನ್ನಾದರೂ ಏನಾದರೂ ಕೊಟ್ಟಿದ್ದಾರಾ? ಅದಕ್ಕೆ ಯಾವ ಸೌಂಡು ಇಲ್ವಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಮಲ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.